Hello friends, welcome back to my channel Lekha Priya's Multi purpose channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇವತ್ತು ವೀಕೆಂಡ್, ಅದು ಅಲ್ಲದೆ ಹಬ್ಬದ ಸೀಸನ್. ಸೊ ಮನೇಲಿ ಎಲ್ಲರೂ ಫ್ರೀಯಾಗಿದ್ವಿ. ಯಾಕೆ ಆಚೆ ಕಡೆ ಹೋಗಿ ಬರಬಾರ್ದು, ಸುಮ್ಮನೆ ಮನೇಲೇ ಇದ್ದು ಏನು ಬೋರು ಅಂತಂದು ಜಸ್ಟ್ ಇಲ್ಲೇ ಹತ್ತಿರದಲ್ಲಿರುವಂತಹ ಒಂದು ಜಸ್ಟ್ ಚಿಲ್ ಔಟ್ ಮಾಡುವಂತಹ ಒಂದು ರೆಸ್ಟೋರೆಂಟ್ ಇದೆ. ಅಲ್ಲಿ ಹೋಗಿ ಜಸ್ಟ್ ಸ್ನ್ಯಾಕ್ ತಿನ್ಕೊಂಬರೋಣ ಅಂತ ಹೊರಟಿದ್ದೀವಿ. ಸೊ ಬನ್ನಿ ಹಾಗಾದರೆ ಹೋಗೋಣ. ನಾನು ಸಿಂಪಲಾಗಿ ರೆಡಿ ಆಗಿದ್ದೀನಿ, ಏನು ಹಚ್ಕೊಂಡಿಲ್ಲ, ಇಲ್ಲಿ ಹತ್ತಿರದಲ್ಲೇ ಇರೋದು. ಜಸ್ಟ್ ಈ ರೀತಿ ಹ್ಯಾಂಗಿಂಗ್ಸ್ ಹಾಕ್ಕೊಂಡು ಈ ರೀತಿ ಔಟ್ಫಿಟ್ ಈ ರೀತಿ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ. ಬಾಟಮ್ ಲೇಯರಲ್ಲಿ ಪ್ಲಾಜೋ ಸೆಟ್ ಮಾಡ್ಕೊಂಡಿದ್ದೀನಿ. ತುಂಬ ಕಂಫರ್ಟ್ ಆಗಿರುವಂತಹ ಡ್ರೆಸ್. ಜಸ್ಟ್ ಇಲ್ಲೇ ಔಟ್ ಹೋಗಿ ಬರೋಕ್ಕೆ ತುಂಬ ಕಂಫರ್ಟ್ ಆಗಿದೆ ಡ್ರೆಸ್. ಸೊ ಬನ್ನಿ ಹಾಗಾದರೆ ಹೋಗೋಣ. ಸೊ ಅಂತೂ ಇಂತೂ ನಮ್ಮ ಒಂದು ಜರ್ನಿ ಸ್ಟಾರ್ಟ್ ಆಯಿತು. ನಾನು ಹೇಳಿರೋ ಹಾಗೆ ತುಂಬ ಹತ್ತಿರದಲ್ಲಿ ಇರುವಂತಹ ಚಿಲ್ ಔಟ್ ರೆಸ್ಟೋರೆಂಟ್. ಅಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ ಏನೇ ಫುಡ್ ಐಟಮ್ಸ್ ಆರ್ಡ್ರ್ ಮಾಡಿದ್ರು. ನೋಡೋಣ ಇವತ್ತು ಆರ್ಡ್ರ್ ಮಾಡಿರುವಂಥ ಫುಡ್ ಐಟಮ್ಸ್ ಹೇಗಿರುತ್ತೆ ಅಂತ ಅಲ್ಲಿಗೆ ಹೋಗಿ ತೋರಿಸ್ತೀನಿ. ಅದು ಯಾವ ರೆಸ್ಟೋರೆಂಟ್ ಅಂತ ಕೂಡ ನಿಮ್ಗೆ ಶೇರ್ ಮಾಡ್ಕೋತೀನಿ, ಬನ್ನಿ. ಎಸ್, ಈಗ ನಾವು ಉಪಾಧ್ಯ ವೆಜ್ ಅನ್ನುವಂಥ ರೆಸ್ಟೋರೆಂಟ್, ಇದು ಚಿತ್ರದುರ್ಗದ ಎನ್ ಎಚ್ ಫೋರಲ್ಲಿ ಬರುವಂತಹ ರೆಸ್ಟೋರೆಂಟ್. ತುಂಬಾ ಹೆಲ್ದಿ ಅಟ್ಮಾಸ್ಫಿಯರ್ ಇದೆ ಆ್ಯಂಡ್ ತುಂಬ ಟೇಸ್ಟಿಯಾಗಿರುವಂಥ ಡಿಶಸ್ ಇಲ್ಲಿ ಸಿಗುತ್ತೆ. ಇಲ್ಲಿ ಆಗಾಗ ನಾವು ಬರ್ತಾ ಇರ್ತೀವಿ, ಇವತ್ತು ಕೂಡ ನಾವು ಬಂದಿದ್ದೀವಿ. ಎಂಟ್ರೆನ್ಸ್ ತೊಗೊಳ್ತಾ ಇದ್ದೀವಿ. ಎಂಟ್ರೆನ್ಸಲ್ಲಿ ಇಲ್ಲಿ ನೋಡಿ ಈ ರೀತಿ ಐಟಮ್ಸ್ ಎಲ್ಲ ಸಿಗುತ್ತೆ, ಜಸ್ಟ್ ಸ್ನ್ಯಾಕ್ಸ್ ಐಟಮ್ಸ್. ತುಂಬ ಸ್ಪೇಷಿಯಸ್ ಆಗಿದೆ ಈ ರೆಸ್ಟೋರೆಂಟ್, ತುಂಬ ಕಂಜೆಸ್ಟ್ ಆಗಂತೂ ಖಂಡಿತ ಇಲ್ಲ. ಯಾವಾಗಲೂ ಇಲ್ಲಿ ಸ್ವಲ್ಪ ರಶ್ ಇದ್ದೇ ಇರುತ್ತೆ, ಯಾಕಂದರೆ ಈ ಒಂದು ಟೇಸ್ಟಿಗೆ ಜನ ಹುಡುಕಿಕೊಂಡು ಬಂದು ಇಲ್ಲಿ ಜಸ್ಟ್ ಚಿಲ್ ಔಟ್ ಮಾಡ್ತಾರೆ. ಫಸ್ಟ್ ಆಶು ಹಾಗೂ ನಾನು ಹ್ಯಾಂಡ್ ವಾಶ್ ಮಾಡ್ಕೊಂಬಿಟ್ವಿ. ಹ್ಯಾಂಡ್ ವಾಶ್ ಮಾಡಿಕೊಂಡು ಹೋಗಿ ನಮ್ಮ ಟೇಬಲಲ್ಲಿ ಕೂತ್ಕೊಂಡ್ವಿ. ದೋಸೆ ಆರ್ಡ್ರ್ ಮಾಡೋಣ. ಇಲ್ಲಿ ದೋಸೆನೇ ತುಂಬಾ ಫೇಮಸ್. ಉಪಾಧ್ಯ ಹೋಟೆಲ್ ದೋಸೆ ತುಂಬ ಫೇಮಸ್, ಮಸಾಲೆ ದೋಸೆ. ಬಟ್ ಬೆಳಗ್ಗೆ ಮಸಾಲೆ ದೋಸೆ ಮನೇಲಿ ನಾವು ತಿಂದಿದ್ದರಿಂದ ನನಗಂತೂ ದೋಸೆ ಬೇಡವೇ ಬೇಡ ಅಂತ ಅನಿಸ್ಬಿಟ್ಟಿತ್ತು. ಸೊ ಬೇರೆ ಏನಾದರೂ ಆರ್ಡ್ರ್ ಮಾಡೋಣ ಅಂತ ಕೂತ್ಕೊಂಡೆ. ಆ ಕಡೆ ಮಮ್ಮಿಯವರು ಮಸಾಲೆ ದೋಸೆ ಆರ್ಡ್ರ್ ಮಾಡಿಕೊಂಡ್ರು. ಬ್ರದರ್ ಫ್ಯಾಮಿಲಿ ಮತ್ತು ಮಮ್ಮಿ ಅವರೆಲ್ಲ ಆ ಕಡೆ ಟೇಬಲಲ್ಲಿ ಕೂತ್ಕೊಂಡಿದ್ರು. ನಾವು, ನನ್ನ ಇನ್ನೊಬ್ಬ ಬ್ರದರ್, ಅವ್ರ ವೈಫ್, ನಾವೆಲ್ಲ, ನಮ್ಮ ಆಶು ಮತ್ತು ಅಸ್ತು ಎಲ್ಲ ಇನ್ನೊಂದು ಟೇಬಲ್ ಮೇಲೆ ಕೂತ್ಕೊಂಡ್ವಿ.
ಎಸ್, ಈಗ ಆರ್ಡ್ರ್ ಮಾಡಿದ್ದೀವಿ. ಏನೆಲ್ಲ ಆರ್ಡ್ರ್ ಮಾಡಿದ್ದೀವಿ, ಅದೆಲ್ಲ ಹೇಗಿತ್ತು ಅಂತ ಕೂಡ ನಾನು ನಿಮಗೆ ಈ ಒಂದು ವ್ಲಾಗಲ್ಲಿ ಹೇಳ್ತೀನಿ. Keep on watching. ಆಶು ಏನೋ ತುಂಬ ಡೀಪಾಗಿ ಡಿಸ್ಕಸ್ ಮಾಡ್ತಾ ಇದ್ದಾನೆ ಅವರ ಬ್ರದರ್ ಹತ್ರ, ಅಸ್ತು ಹತ್ರ. ವೀಕೆಂಡ್ ಆಗಿದ್ದಕ್ಕೆ ಸ್ವಲ್ಪ ರಶ್ ಜಾಸ್ತಿನೇ ಇತ್ತು ಅಂತಲೇ ಅಂತೀನಿ. ಬಟ್ ಸರ್ವಿಸ್ ಮಾತ್ರ ಬೇಗನೆ ಆಯಿತು. ಎಸ್, ಫಸ್ಟ್ ನಾವು ಶೇವ್ ಪುರಿ ಆರ್ಡ್ರ್ ಮಾಡಿದ್ವಿ. Sev puri and then noodles ಕೂಡ ಆರ್ಡ್ರ್ ಮಾಡಿದ್ವಿ. ಆಶುಗೆ ನೂಡಲ್ಸ್ ಅಂದರೆ ತುಂಬಾ ಇಷ್ಟ. ನೆಕ್ಸ್ಟ್ ಬಂದು ನನಗೆ ಸೆಜ್ವಾನ್ ರೈಸ್ ಬೇಕು ಅಂತ ಆರ್ಡ್ರ್ ಮಾಡಿಕೊಂಡೆ. ಈ ಒಂದು ವಾತಾವರಣ ಏನಿದೆ ಈಗ ಎದುರುಗಡೆ, ಈ ರೆಸ್ಟೋರೆಂಟ್ ಎದುರುಗಡೆ ತುಂಬಾ ಚೆನ್ನಾಗಿರುವಂಥ ವಾತಾವರಣ, ತುಂಬಾ ಎಂಥ ರಿಲ್ಯಾಕ್ಸ್ ಆಗುತ್ತೆ ಅಂಥ ಚಿಲ್ ಔಟ್ ವಾತಾವರಣ. ಸಂಜೆ ಟೈಮ್ ಹೋಗ್ಬಿಟ್ರಂತೂ ತುಂಬ ಫ್ರೆಶ್ ಏರ್ ಬರ್ತಾ ಇರುತ್ತೆ. ಈ ರೆಸ್ಟೋರೆಂಟ್ ಹಿಂಭಾಗದಲ್ಲೇ ಆಗಲಿ ಮುಂಭಾಗದಲ್ಲೇ ಆಗಲಿ ಈ ರೀತಿ ತುಂಬ ಚೆನ್ನಾಗಿದೆ ವಾತಾವರಣ.
I want this one.
Give me one also.
One second.
Wait, wait, let him give. ಅಷ್ಟು ಅವಸರ ಮಾಡಬಾರ್ದು ಹಂಗೆಲ್ಲ, ದೊಡ್ಡವ್ರು ಮಾಡ್ದಂಗೆ ಮಾಡಬೇಡ.
Two for my parents. Huh? Two for my parents. One for my mother, one for I don't have. She has no change. She has no change.
ನಾವು ಆರ್ಡ್ರ್ ಮಾಡಿದ್ವಲ್ಲ, ಆ ನೂಡಲ್ಸ್ ನನಗೆ ಟೇಸ್ಟಿ ಅಂತ ಅನಿಸ್ಲಿಲ್ಲ. And then sev puri okay okay ಇತ್ತು. ಆ್ಯಂಡ್ ದಹಿ ಪುರಿ ತುಂಬ ಸ್ವೀಟ್ ಆಗಿಬಿಟ್ಟಿದ್ರು. ದಹಿ ಪುರಿಗೆ ನಂಗೆ ಸ್ವೀಟ್ ಇಷ್ಟ ಆಗಲ್ಲ. And then Schezwan rice okay okay ಅನ್ನೋ ರೀತಿ ಇತ್ತು ಅಷ್ಟೇ. ಇಲ್ಲಿ ದೋಸೆ ಮಾತ್ರ ಚೆನ್ನಾಗಿರುತ್ತೆ ಅಂತ ನೆನ್ಬೋದು.
ಸೊ ಔಟಿಂಗ್ ಹೋಗಿ ಬಂದ್ವಿ. ಅದು ಆ, ದಹಿ ಪುರಿ ತಿಂದು ಸ್ವಲ್ಪ ಗಂಟ್ಲು ಹಿಡ್ಕೊಂಡಿದೆ. ಆ, ದಹಿ ಪುರಿ ಏನು ಚೆನ್ನಾಗಿರಲಿಲ್ಲ, ಸ್ವೀಟಿಶ್ ಆಗಿತ್ತು. ನಂಗೆ ಸ್ವೀಟ್ ಅಂದರೆ ಇಷ್ಟ ಆಗಲ್ಲ. ಸೊ ಹೋಗಿ ಬಂದ್ವಿ, ತುಂಬ ಚೆನ್ನಾಗಿ ಅನಿಸ್ತು. ಸ್ವಲ್ಪ ರಿಲ್ಯಾಕ್ಸ್ ಆಯಿತು ಮೈಂಡಿಗೆ. ವೀಕೆಂಡ್ ಅಲ್ವಾ, ಮಕ್ಕಳಿಗೆ ರಜಾ, ಅದು ನನಗೂ ಏನು ವರ್ಕ್ ಇರಲಿಲ್ಲ, ಎಲ್ಲರಿಗೂ ಹಾಲಿಡೇ ಇತ್ತಲ್ವ, ಸೊ ಸ್ವಲ್ಪ ಚಿಲ್ ಔಟ್ ಮಾಡ್ಕೊಂಬಂದ್ವಿ, ಚೆನ್ನಾಗಿ ಅನಿಸ್ತು. ನಿಮಗೂ ಎಂಜಾಯ್ ಮಾಡಿದ್ರಿ ಈ ಒಂದು ವ್ಲಾಗಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಹೇಗಿತ್ತು ಈ ವ್ಲಾಗ್, ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ಕಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಪುಟ್ಟ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹೇಗೆ ಅಲ್ಲೇ ಉಪಾಧ್ಯ ವೆಜ್ ರೆಸ್ಟೋರೆಂಟಲ್ಲಿ ಈ ರೀತಿ ನಾವು ಹುಣಸೆ ತೊಕ್ಕು ತೊಗೊಂಡ್ವಿ. ನನ್ನ ತಂಗಿಗೆ ಈ ರೀತಿ ಹುಣಸೆ ತೊಕ್ಕು ತುಂಬಾ ಇಷ್ಟ, ಅವಳಿಗೆ ಕಳ್ಸೋದಾಗುತ್ತೆ, ಹೇಗೂ ಸ್ವಲ್ಪ ಅವಳಿಗೆಲ್ಲ ಸ್ಯಾರೀಸ್ ಎಲ್ಲ ಕಳಿಸ್ಬೇಕಾಗಿತ್ತಲ್ಲ, ಅದರಲ್ಲೇ ಕಳ್ಸೋದಾಗುತ್ತೆ ಅಂತಂದು ಇದನ್ನು ಕೂಡ ಕೊಂಡ್ಕೊಂಡ್ವಿ. ಇದು ಟೂ ಫಿಫ್ಟಿ ಗ್ರಾಮ್ಸ್, ಇದು ಒನ್ ಫಿಫ್ಟಿ ಕಾಸ್ಟ್. ತುಂಬ ಟೇಸ್ಟಿಯಾಗಿತ್ತು ಇದು ಮಾತ್ರ. ಮತ್ತು ಬೇರೆ ಐಟಮ್ಸ್ ಎಲ್ಲ ಓಕೆ ಓಕೆ ಅನ್ನೋ ರೀತಿ ಟೇಸ್ಟ್ ಇತ್ತು. ಸ್ನ್ಯಾಕ್ಸ್ ಐಟಮ್ಸ್ ಇಲ್ಲಿ ದೋಸೆ ಮತ್ತು ಇಡ್ಲಿ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಯಾರಾದರೂ ನಮ್ಮ ಲೋಕಲಲ್ಲಿ ಹೋಗಬೇಕು, ಎಲ್ಲಾದರೂ ಹೊರಗಡೆ ಸ್ವಲ್ಪ ಹೊರಗಡೆ ಊಟ ಮಾಡಬೇಕು ಅಂತಂದರೆ ಇಲ್ಲಿ ಹೋಗಿ ನೀವು ತಿನ್ಕೊಂಬರ್ಬೋದು. ಉಪಾಧ್ಯ ವೆಜ್ ಎನ್ ಎಚ್ ಫೋರಲ್ಲಿ. ನಾನು ಟೇಸ್ಟ್ ನೋಡ್ತಾ ಇದ್ದೀನಿ. ತುಂಬಾ ಸ್ಪೈಸಿ ಸ್ಪೈಸಿ, ಹುಳಿ ಹುಳಿ, ಖಾರ ಖಾರ, ತುಂಬ ಸೂಪರಾಗಿರುವಂತಹ ರುಚಿ ಇದೆ. ಇದನ್ನ ನೀವು ಕೂಡ ಟ್ರೈ ಮಾಡಬಹುದು. ಚೆನ್ನಾಗಿರುತ್ತೆ ಊಟಕ್ಕೆಲ್ಲ ನೆಂಚ್ಕೊಳ್ಳೋಕ್ಕೆ, ತುಂಬ ಚೆನ್ನಾಗಿ. ಸೊ ಇವತ್ತು ಸ್ಯಾಟರ್ಡೇ, ಇವತ್ತು ಬೆಳಗ್ಗೆ ಏನು ಟಿಫನ್ ಮಾಡ್ಕೊಂಡಿದ್ವಿ ಅಂತ ನಿಮ್ಮ ಜೊತೆ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಜಜ್ಜು ಮೂಲಂಗಿ ಗೊಜ್ಜು ತೋರಿಸ್ತಾ. ಇದಕ್ಕೆ ಬೇಕಾಗಿರೋದು ಒಂದು ನೀರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು, ಇದು ಕೊಬ್ಬರಿ ಒಂದು ಅರ್ಧ ಬಟ್ಲು, ಒಂದೆರಡು ಸ್ಪೂನಷ್ಟು ಕಡಲೆ, ಮೂಲಂಗಿ ಒಬ್ವಿಯಸ್ಲಿ ಮೂಲಂಗಿ ಬೇಕೇ ಬೇಕು, ಜೀರಿಗೆ ಒಂದು ಅರ್ಧ ಸ್ಪೂನ್, ಕರಿಬೇವು ಒಂದು ಎರಡು ಕಡ್ಡಿಯಷ್ಟು ಕರಿಬೇವು, ಟೊಮೆಟೊ ಹಣ್ಣು ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ಹುಳಿ ತಿಂತೀರೋ ಅಷ್ಟು ಟೊಮೆಟೊ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ನ ಟೊಮೆಟೊ ಒಂದು ಎರಡರಿಂದ ಮೂರು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗೆಲ್ಲ ಇದನ್ನು ನಾನು ಮಿಕ್ಸಿ ಮಾಡಿಕೊಂಡು ಫೈನ್ ಪೇಸ್ಟನ್ನಾಗಿ ಮಾಡ್ಕೊಂಡಿದ್ದೀನಿ, ಯಾವುದು ಹುರಿಯುವಂಥ ನೆಸೆಸಿಟಿ ಇಲ್ಲ. ಈಗ ಈ ಕಡೆ ನಾನು ಏನು ಹೆಚ್ಕೊಂಡಿದ್ನಲ್ಲ ಎರಡರಿಂದ ಮೂರು ಮೂಲಂಗಿ, ಇದನ್ನ ಕೂಡ ನಾನು ಜಸ್ಟ್ ರ್ಯಾಂಡಮ್ ಆಗಿ ಒಂದೇ ಒಂದು ಸುತ್ತು ಸುತ್ತಿಸಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಈ ರೀತಿ ದಪ್ಪ ದಪ್ಪನೇ ಇರಬೇಕು ನಮ್ಮ ಮೂಲಂಗಿ, ಆವಾಗಲೇ ಈ ಜಜ್ಜಿರೋ ಮೂಲಂಗಿ ಗೊಜ್ಜೇನಿದೆ ಅದು ತುಂಬಾ ಟೇಸ್ಟಿ. ಇಷ್ಟೇ ಸಾಲದು, ಮತ್ತು ನಾನು ತೋರಿಸ್ತೀನಿ ಏನು ಮಾಡಬೇಕು ಮೂಲಂಗಿ ಜೊತೆಲಿ ಅಂತ. ಒಂದು ಪಾತ್ರೆಯಲ್ಲಿ ಎರಡರಿಂದ ಮೂರು ಸ್ಪೂನ್ ಆಯಿಲ್, ಇದಕ್ಕೆ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ ಎಲ್ಲ ಮುರ್ಕೊಂಡು ಹಾಕ್ಕೊಂಡಿದ್ದೀನಿ. ರುಬ್ಬಿರುವಂತಹ ಮಸಾಲೆಯನ್ನು ಕೂಡ ಈ ಆಯಿಲಲ್ಲೇ ಹಾಕಿ ಒಗ್ಗರಣೆಯನ್ನು ಹಾಕಿ ನಾನು ಇದನ್ನ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಒಂದು ಜಜ್ಜ್ ಮೂಲಂಗಿ ಏನು ಮಾಡ್ತಾ ಇದ್ದೀವಿ ತುಂಬಾ ಯಮ್ಮಿ ಆಗಿರುತ್ತೆ. ಎರಡು ಸ್ಪೂನಷ್ಟು, ಚಿಕ್ಕ ಸ್ಪೂನಷ್ಟು ಅರಿಶಿನದ ಪುಡಿ ಎಲ್ಲ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನಮ್ಮ ಮನೇಲಿ ಯಾವಾಗ ಮಾಡಿದರೂ ಸಂಪೂರ್ಣ ಖಾಲಿ ಆಗಿಬಿಡುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದು ಎರಡರಿಂದ ಮೂರು ಕಾಫಿ ಗ್ಲಾಸಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಇದು ಬಿಡಲಿ ಒಂದೆರಡು ನಿಮಿಷ. ಈ ಕಡೆ ನಾವೇನು ಒಂದೇ ಒಂದು ಸುತ್ತು ಮಾಡ್ಕೊಂಡಿದ್ದೀವಲ್ಲ ಮಿಕ್ಸಿಯಲ್ಲಿ, ಆ ಒಂದು ಮೂಲಂಗಿ ತೆಗೆದುಕೊಂಡು ನಾವು ಜಜ್ಕೊಳ್ತಾ ಇದ್ದಾರಮ್ಮ, ಕಲ್ಲಲ್ಲಿ ಜಜ್ಕೊಳ್ತಾ ಇದ್ದಾರೆ. ಈ ರೀತಿ ಕಲ್ಲಲ್ಲಿ ಜಜ್ಕೊಳ್ಳೋದ್ರಿಂದನೇ ಇದರ ಟೇಸ್ಟ್ ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ. ಮಿಕ್ಸಿಯಲ್ಲಿ ನೀವು ಮಾಡ್ಕೊಳ್ಳೋಕ್ಕಿಂತಲೂ ಈ ರೀತಿ ಕಲ್ಲಲ್ಲಿ ಜಸ್ಟ್ ದಪ್ಪ ದಪ್ಪ ಜಜ್ಕೊಳ್ತಾ ಇದ್ದೀವಿ ಅಷ್ಟೇ. ಈ ಕಡೆ ಏನು ನಮ್ಮ ಮಿಶ್ರಣ ಇತ್ತು ಸ್ವಲ್ಪ ಕುದಿ ಬರ್ತಾ ಇದೆ ನೋಡಿ, ಅದಕ್ಕೆ ನಾವು ನಾವು ಜಜ್ಜಿರೋ ಮೂಲಂಗಿನ ಹಾಕ್ಕೊಂಡು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀವಿ.
ಫ್ರೆಂಡ್ಸ್, ನಾನು ಹೇಳ್ತಾ ಇದ್ದೆ, ಈ ಜಜ್ ಮೂಲಂಗಿ ಗೊಜ್ಜು ಬಿಸಿ ಬಿಸಿ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ, ಮುದ್ದೆಗೆ, ಪೂರಿಗೆ ಎಲ್ಲದಕ್ಕೂ ಸೂಪರ್ಬಾಗಿರುವಂಥ ಕಾಂಬಿನೇಷನ್. ಇದಕ್ಕೆ ಒಂದು ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ನೀರು, ಅದು ಕಾಫಿ ಲೋಟದಲ್ಲಿ, ಕಾಫಿ ಕುಡಿಯೋ ಲೋಟ ಇರುತ್ತಲ್ಲ ಅದರಲ್ಲಿ ಈ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಇದು ಒಂದು ಹತ್ತು ನಿಮಿಷಗಳ ಕಾಲ ನಾವು ಜಸ್ಟ್ ಸಿಮ್ಮಲ್ಲಿಟ್ಟು ಬಿಟ್ಬಿಡೋಣ. ಇದಕ್ಕೆ ಏನು ಕಾಂಬಿನೇಷನ್ ಮಾಡ್ಕೊಂಡಿದ್ವಿ ಬೆಳಗ್ಗೆ ಟಿಫನ್ಗೆ ಅಂತ ನಿಮಗೆ ತೋರಿಸ್ತೀನಿ. ಎಸ್, ಚಪಾತಿ ಮಾಡ್ಕೊಂಡಿದ್ವಿ, ಬಿಸಿ ಬಿಸಿ ಚಪಾತಿ, ಈ ಜಜ್ ಮೂಲಂಗಿ ಗೊಜ್ಜು ಆ್ಯಂಡ್ then ಆಶುಗೆ ಒಂದೇ ಒಂದು ಸ್ಪೂನ್ ನಾನು ಚಟ್ನಿ ಪುಡಿ ಹಾಕ್ಕೊಟ್ಟಿದ್ದೆ.
ಹೇಗಿತ್ತು ಈ ವ್ಲಾಗ್? ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಪುಟ್ಟ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹೇಗಿತ್ತು ನನ್ನ ಈ ವ್ಲಾಗ್ ಅಂತ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ತಿಳಿಸಿ ಆಯಿತಾ? Take care, bye.